ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಕರಿಬಸಪ್ಪ ಅವರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಇಂಟರ್ವ್ಯೂನಲ್ಲಿ ಏನೆಲ್ಲ ಅಂದರು ಕರಿಬಸಪ್ಪನವರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೇ ವಾರದೇ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಕರಿಬಸಪ್ಪನವರಿಗೆ ಇಂಟರ್ವ್ಯೂ ಹೋಗಿರ್ತಾರೆ. ಸೊ ಆಗ ಅವ್ರು ಹೇಳ್ತಾರೆ, ನನ್ನ ಜೊತೆ ಜೋಡಿಯಾಗಿ ಒಬ್ಳು ಮುದ್ದಾದ ಹುಡುಗಿ ಬರಬೇಕಾಯಿತು. ಏನಿಗಪ್ಪ ಅಂದ್ರೆ, ಬಿಗ್ ಬಾಸ್ ಮನೇಲೂ ಸಹ ಹುಡುಗಿಯಿಂದ ಹುಡುಗ ಸೇವ್ ಆಗ್ತಾ ಇದ್ದಾರೆ, ಅಲ್ಲೂ ಸಹ ಸುಮಾರು ಜನ ಹುಡುಗಿನಿಂದ ಹುಡುಗರು ಸೇವ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ಅದಾದ ನಂತರ ಇನ್ನೊಂದು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ಸೊ ಈ ಹುಡುಗಿ ಬಂದಿರೋ ಸಹ ನನ್ನ ಆಟ ನಾನು ಆಡಲೇಬೇಕಿತ್ತು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದ ನಂತರ ದುಃಖದಿಂದ ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನನ್ನ ಚಿನ್ನದ ಬ್ರಾಸ್ಲೆಟ್ ಮಾರಿ ನಾನು ನನ್ನ ಬಟ್ಟೆನ ತಗೊಂಡಿದ್ದು, ನಾನು ಕಾಸ್ಟ್ಲಿ ಬಟ್ಟೆ ಯಾವತ್ತೂ ಹಾಕಿಲ್ಲ, ನನಗೆ ಸೂಟು ಬೂಟು ಕಂಡ್ರೆ ಆಗಲ್ಲ ಅಂತ ಹೇಳಿದ್ದಾರೆ ವೀಕ್ಷಕರೇ. ಸೊ ತದನಂತರ ಇನ್ನೊಂದು ಅರ್ಥ ಮಾಡ್ಕೋಬೋದು, ಏನಪ್ಪ ಅಂದರೆ, ಸೊ ಅವರ ಚಿನ್ನ ಮಾರಿ ಅವರು ಲೈಕ್ ಬಟ್ಟೆಗಳನ್ನ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಅವರೇ ಹೇಳಿದ್ದಾರೆ. ಸೊ ಪೇಮೆಂಟ್ ಬಗ್ಗೆ ಬಂದರೆ ಅಷ್ಟೇನು ಪೇಮೆಂಟ್ ಇವ್ರಿಗೆ ಕೊಟ್ಟಿಲ್ವಂತೆ ವೀಕ್ಷಕರೇ. ಸೊ ವೀಕ್ಷಕರೇ, ಇಷ್ಟೆಲ್ಲ ಅಪ್ಡೇಟ್ನ ಕೊಟ್ಟಿದ್ದೀನಿ. ಸೊ ಆದ್ರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಇವೆಲ್ಲ ವಿಡಿಯೋ ನೋಡ್ತಿರೋದು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.